ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತಿನ ದಿನ ವಿಶೇಷವಾಗಿ ನವರಾತ್ರಿ ದಿನಗಳಲ್ಲಿ ವಿಶೇಷವಾಗಿ ನಾವು ದುರ್ಗಾ ಸಪ್ತಶತಿ ಸ್ತೋತ್ರನ ಒಮ್ಮೆಯಾದರೂ ಸಂಪೂರ್ಣವಾಗಿ ಓದೋ ಅಂಥದ್ದನ್ನು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ದುರ್ಗಾ ಸಪ್ತಶತಿ ಸ್ತೋತ್ರದ ಬಗ್ಗೆ ನಮಗೆ ಗೊತ್ತಿಲ್ಲದಿರುವಂತಹ ಎಷ್ಟು ಮಹತ್ವವುಳ್ಳ ವಿಚಾರಗಳಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಜೀವನದಲ್ಲಿ ಇರೋಂತಹ ನಾನಾ ರೀತಿಯ ಸಮಸ್ಯೆಗಳಿರ್ಬೋದು, ಅದು ಗ್ರಹದೋಷಗಳಿರ್ಬೋದು, ಆರ್ಥಿಕ ಸಮಸ್ಯೆಗಳಿರ್ಬೋದು, ರಕ್ಷಣೆ ಇರ್ಬೋದು, ಆರೋಗ್ಯದ ಸಮಸ್ಯೆಗಳಿರ್ಬೋದು, ನಿಮ್ಮ ಆಸೆಗಳು ಈಡೇರೋ ಅಂಥದ್ದಾಗಿರ್ಬೋದು, ಅಥವಾ ಸಂತೋಷ ಹಾಗೂ ನೆಮ್ಮದಿಗಾಗಿ ನಾವು ಏನನ್ನು ಮಾಡಬೇಕು, ಮತ್ತು ನಮ್ಮ ಜೀವನದಲ್ಲಿರುವಂಥ ಅಡೆತಡೆಗಳಿರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ನಾವು ಯಾವುದೋ ಒಂದು ಕೆಲಸದಲ್ಲಿ ಆತ್ಮವಿಶ್ವಾಸವನ್ನು ಕಳ್ಕೊಂಡಾಗ ಅದು ನಮಗೆ ಧೈರ್ಯ ನೀಡುವಂತಹ ಶಕ್ತಿಯ ಕೇಂದ್ರವಾಗಿರುತ್ತೆ. ಅಥವಾ ನಮ್ಮ ಜೀವನದಲ್ಲಿ ಉತ್ತಮ ಸಂಗಾತಿ, ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು, ಅಥವಾ ಒಳ್ಳೆ ಸಂತಾನ ಬೇಕು ಅಂತ ಬಯಸೋ ಅಂಥವ್ರು ದೇವಿಯ ಆಶೀರ್ವಾದ ಪಡೆಯಲು ನಾವು ವಿಶೇಷವಾಗಿ ದುರ್ಗಾದೇವಿಯ ದುರ್ಗಾ ಸಪ್ತ ಶತಿ ಸ್ತೋತ್ರನ ನಾವು ಯಾಕೆ ಪಾರಾಯಣ ಮಾಡಬೇಕು, ಅದರ ಮಹತ್ವವೇನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ವಿಶೇಷವಾಗಿ ದುರ್ಗಾ ಸಪ್ತಶತಿಯನ್ನು ಇದನ್ನು ನಾವು ದೇವಿ ಮಹಾಮತ್ಸ್ಯರಂ ಅಥವಾ ಚಂಡಿಪಥ ಅಂತ ನಾವು ಕರಿತೀವಿ. ಅದರಲ್ಲೂ ವಿಶೇಷವಾಗಿ ಜನ್ಮಕುಂಡಲಿಯ ಋಣಾತ್ಮಕ ಗ್ರಹಗಳ ಪ್ರಭಾವವನ್ನು ಕಡಿಮೆ ಮಾಡಲು ವಿಶೇಷವಾಗಿ ನಾವು ದುರ್ಗಾ ಸಪ್ತಶತಿ ಸ್ತೋತ್ರನ ಪ್ರತಿದಿನ ಓದೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಕೊನೆಯ ಪಕ್ಷ ನಿಮಗೆ ಯಾವತ್ತೂ ಮಾಡೋಕ್ಕಾಗಲಿಲ್ಲ ಅಂದರೂ ಅಷ್ಟಮಿ ದಿನಗಳಲ್ಲಿ ಒಂದು ದಿನನಾದ್ರೂ ನೀವು ವಿಜಯದಶಮಿ ದಿನಗಳಲ್ಲಿ ಒಮ್ಮೆಯಾದರೂ ನೀವು ದುರ್ಗಾ ಸಪ್ತಶತಿ ಸ್ತೋತ್ರನ ಒಂದು ಸಾರಿ ಆದರೂ ಪಾರಾಯಣ ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಜೀವನದಲ್ಲಿ ನಾವು ನಮ್ಮ ಜನ್ಮ ಕುಂಡಲಿಯಲ್ಲಿ ಋಣಾತ್ಮಕ ಗ್ರಹಗಳ ಪ್ರಭಾವವು ಕಡಿಮೆ ಮಾಡಬಹುದು. ಆರ್ಥಿಕ ಸಮಸ್ಯೆಗಳು, ಸಾಲಗಳು, ಮಾಟ ಮಂತ್ರಗಳಿಂದ ರಕ್ಷಣೆ ಪಡೆಯಲು, ಆರೋಗ್ಯ ವೃದ್ಧಿಯಾಗಲು ನಮಗೆ ತುಂಬಾ ಸಹಾಯ ಮಾಡುವಂಥ ಮಂತ್ರ ಅಂದರೆ ಅದು ದುರ್ಗಾ ಸಪ್ತಶತಿ ಸ್ತೋತ್ರ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಖಂಡಿತವಾಗ್ಲೂ ಒಮ್ಮೆಯಾದರೂ ಪಾರಾಯಣ ಮಾಡೋ ಅಂಥದ್ದನ್ನು ಮಾಡಿ. ಅದರಲ್ಲೂ ವಿಶೇಷವಾಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂತ ಬಯಸೋ ಅಂಥವ್ರು ನೀವು ಇದೊಂದು ಮಂತ್ರನ ನೀವು ಹೇಳ್ಕೊಬೋದು. ನಿಮ್ಮ ಕೆಲಸದಲ್ಲಿನ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ನಿಮ್ಮೆಲ್ಲ ಕೆಲಸಗಳು ಶೀಘ್ರವಾಗಿ ಪೂರ್ಣಗೊಳ್ಳೋದಕ್ಕೆ ಒಂದು ಸಣ್ಣ ಮಂತ್ರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಮಂತ್ರನ ನೀವು ಪ್ರತಿದಿನ ಹೇಳ್ಕೊಳ್ಳೋ ಅಂಥದ್ದನ್ನಾದರೂ ಮಾಡ್ಬೋದು. ಯಾಕಂದರೆ ನೀವು ಇದೊಂದು ಸರಳವಾದ ಮಂತ್ರ. ಅಟ್ಲೀಸ್ಟು ಈ ಉಳಿದಿರುವಂಥ ಈ ನವರಾತ್ರಿ ದಿನಗಳ ಅಷ್ಟು ದಿನಗಳ ಕಾಲ ನೀವು ಪಠಿಸಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋಂಥ ಎಲ್ಲ ಕೆಲಸಗಳು, ಅಡೆತಡೆ ಆಗಿರೋಂಥ ಎಲ್ಲ ಕೆಲಸಗಳು ಶೀಘ್ರವಾಗಿ ಆಗುವಂಥದ್ದು ಆಗುತ್ತೆ. ಆ ಮಂತ್ರ ಈ ರೀತಿ ಇದೆ ನೋಡಿ, ಹೇಳ್ಕೊಡ್ತಾ ಇದ್ದೀನಿ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇದನ್ನು ನೀವು ಈ ಅಷ್ಟಮಿ ದಿನಗಳವರೆಗೂ, ಅಂದರೆ ವಿಜಯದಶಮಿ ದಿನದವರೆಗೂ ನೀವು ಸದಾಕಾಲ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ನಿಮಗೆ ಯಾವ್ಯಾವ ಸಮಯ ಇರುತ್ತೋ ಅವಾಗೆಲ್ಲ ಈ ಮಂತ್ರನ ನೀವು ಮನಸ್ಸಲ್ಲಿ ಪಠಣೆ ಮಾಡೋ ಅಂಥದ್ದನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕೆಲಸ ಕಾರ್ಯಗಳ ಅಡೆತಡೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಒಮ್ಮೆ ಆದರೂ ನವರಾತ್ರಿ ಮುಗಿಯೋ ದಿನಗಳಿಗೆ ಒಮ್ಮೆ ಆದರೂ ಒಂದು ಒಂದು ಬಾರಿ ಆದರೂ ದುರ್ಗಾ ಸಪ್ತಶತಿ ಸ್ತೋತ್ರನ ಪಠಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸರಳವಾದ ಮಂತ್ರನ ಹೇಳ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.